Hi friends, welcome back to Shrunadi vlogs. ಇದು ಆ್ಯಕ್ಚುಲಿ ನಂದು ಯೂಟ್ಯೂಬ್ನ ಈ ಚಾನಲ್ನ ಫಸ್ಟ್ ವೀಡಿಯೋ ಆಗಿರುತ್ತೆ ನಂದು. ಯಾಕಂದರೆ ನಂದು ಹಳೆ ಒಂದು ಯೂಟ್ಯೂಬ್ ಚಾನಲ್ ಇತ್ತು, ಸೊ ಅದನ್ನು ಇವತ್ತಿಗೆ ನಾನು ಸ್ಟಾಪ್ ಮಾಡೋಣ, ಈ ಚಾನಲ್ನ ಓಪನ್ ಮಾಡೋಣ ಅಂತ ಹೇಳಿ ನಾನು ಓಪನ್ ಮಾಡಿದ್ದೀನಿ. ಇದು ಆ್ಯಕ್ಚುಲಿ ನನ್ನ ಫಸ್ಟ್ ವೀಡಿಯೋ ಯೂಟ್ಯೂಬಲ್ಲಿ ಈ ಚಾನಲ್ನಲ್ಲಿ ಚಾನಲ್ನಲ್ಲಿ. ಮತ್ತು ನಂದು ಹಳೇ ಚಾನಲ್ನ ನಾನು ಏನಕ್ಕೆ ಕ್ಲೋಸ್ ಮಾಡ್ತಿದ್ದೀನಿ ಅಂದರೆ, ಸ್ಟಾಪ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಸ್ವಲ್ಪ ಅದು ಇಯರ್ ಪ್ರಾಬ್ಲಮ್ ಆಗಿದೆ. ಅದಕ್ಕೋಸ್ಕರ ನಂದು ಅದು ಯೂಟ್ಯೂಬ್ ಬಂದುಬಿಟ್ಟು ಜಿಮೇಲ್ ಥ್ರೂ ನಮಗೆ ಆನ್ ಲಾಗಿನ್ ಆಗೋದು. ಅದು ಬಂದು ಜಿಮೇಲ್ ಥ್ರೂ ಲಾಗಿನ್ ಆಗಿ ನಾನು ಆಲ್ರೆಡಿ ಫಸ್ಟೇ ಲಾಗಿನ್ ಮಾಡ್ಕೊಂಡಿದ್ದೆ ಯೂಟ್ಯೂಬ್ನ. ಸೊ ಅದು ಟೂ ತೌಸಂಡ್ ಸೆವೆಂಟೀನಲ್ಲಿ ನಂದು ಯೂಟ್ಯೂಬ್ ಚಾನಲ್ ಲಿಂಕ್ ಅಂದರೆ ಟೈಮ್ ತೋರಿಸ್ತಾ ಇದೆ. ಸೊ ನಮ್ಮದು ಯೂಟ್ಯೂಬ್ ಚಾನಲ್ ನಾವು ಏನಾದರೂ ಓಪನ್ ಮಾಡ್ತೀವಿ ಅಂತ ಹೇಳಿದ್ರೆ ಅದು ಒನ್ ಇಯರ್ ತನಕ ಟೈಮ್ ಇರುತ್ತೆ ಮಾನಿಟೈಸೇಷನ್ಗೋಸ್ಕರ. ಅಂದರೆ as per the YouTube rules ಬಂದ್ಬಿಟ್ಟು ಒನ್ ಇಯರಲ್ಲಿ ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ ಆಗಬೇಕು ಅಥವಾ ತೌಸಂಡ್ ಸಬ್ಸ್ಕ್ರೈಬರ್ ಆಗಬೇಕು, ಮತ್ತು ತ್ರೀ ತೌಸಂಡ್ ಅವರ್ಸ್ ಆಗಿರಬೇಕು ಅಥವಾ ಫೋರ್ ತೌಸಂಡ್ ಅವರ್ಸ್ ಆಗಿರಬೇಕು. ಇದು ಬಂದ್ಬಿಟ್ಟು ರೂಲ್ಸ್ ಫಸ್ಟು ಮಾನಿಟೈಸೇಷನ್ ಆಗೋಕ್ಕೆ ಇದು ಫಸ್ಟು ರೂಲ್ಸ್ ಇರೋದು. ಸೊ ಒನ್ ಇಯರಲ್ಲಿ ನಮಗಿದು ಕಂಪ್ಲೀಟ್ ಆಗಬೇಕು. ಬಟ್ ನನಗೆ ಬಂದ್ಬಿಟ್ಟು ಟೂ ತೌಸಂಡ್ ಸೆವೆಂಟೀನಲ್ಲಿ ಲಾಗಿನ್ ಆಗಿದೆ ಯೂಟ್ಯೂಬ್ ಚಾನಲು. ಸೊ ಅದಕ್ಕೋಸ್ಕರ ನಂದು ಮಾನಿಟೈಸನ್ ಮಾನಿಟೈಸೇಷನ್ ಆಗುತ್ತಾ ಇಲ್ವೋ ನನಗೆ ಐಡಿಯಾನೇ ಇಲ್ಲ. ಮತ್ತು ನಾನು ಬಂದು ಲಾಸ್ಟ್ ಈ one time last time YouTube channel open ಮಾಡಿದಾಗ ನನಗೆ ಏನಂತ ಇದ್ದಿದ್ದು ಅಂದರೆ, ಯೂಟ್ಯೂಬಲ್ಲಿ ಅರ್ನ್ ಮಾಡಬೇಕು ಅಥವಾ ಅಲ್ಲಿ ನಾನು ಫೇಮಸ್ ಆಗಬೇಕು, ಫ್ಯಾನ್ ಫಾಲೋವರ್ಸ್ ಆಗಬೇಕು, ಸಬ್ಸ್ಕ್ರೈಬರ್ಸ್ ಆಗಬೇಕು ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಆ್ಯಕ್ಚುಲಿ ನಾನು ಅಂದ್ಕೊಂಡಿದ್ದು ಯೂಟ್ಯೂಬ್ ಅಂದರೆ ನಮ್ಮದು ಒಂದು ಮೆಮೊರಿನ ಕ್ರಿಯೇಟ್ ಮಾಡೋವಂಥ ಪ್ಲಾಟ್ಫಾರ್ಮ್ ಅಂತ ತಿಳ್ಕೊಂಡಿದ್ದೆ. ಈಗಲೂ ಸಹ ನಾನು ಅದನ್ನೇ ಅಂದ್ಕೊಳ್ಳೋದು. If in case ನಾವೇನಾದರೂ ಲಾಸ್ಟ್ ಇಯರ್ ಏನಾಯಿತು ಯೂಟ್ಯೂಬಲ್ಲಿ ನೋಡಬೇಕು ಅಂತ ಹೇಳಿದ್ರೆ, ಈ ಥರ ಇತ್ತಲ್ವ, ಈ ಮದುವೆಗೆ ಹೋಗಿದ್ವಲ್ವ, ಈ ಫಂಕ್ಷನ್ಗೆ ಹೋಗಿದ್ವಲ್ಲ ಅಂತ ನಾವು ಫೀಲ್ ಮಾಡ್ತಿರ್ತೀವಲ್ವ. ಅದಕ್ಕೋಸ್ಕರ ನಾನು ಯೂಟ್ಯೂಬ್ನ ನಾನು ನನ್ನ ಮೆಮೊರಿ ರೀಕ್ರಿಯೇಟ್ ಪ್ಲಾಟ್ಫಾರ್ಮ್ ಆಗಿ ಯೂಸ್ ಮಾಡ್ಕೊತಾ ಇದ್ದೆ. ಅದಕ್ಕೋಸ್ಕರನೇ ನನಗೂ ಅದನ್ನು ಯೂಟ್ಯೂಬನ್ನೇ ನನಗೆ ಎಲ್ಲರನ್ನೂ ಎಲ್ಲ ತುಂಬ ಜನ ಕೇಳ್ತಿರ್ತಾರೆ ಯೂಟ್ಯೂಬಲ್ಲಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡ್ಕೊಳ್ಳಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಲೈಕ್ ಮಾಡಿ ಅಂತ ಹೇಳಿ. ಬಟ್ ನಾನು ಇದುವರೆಗೂ ಜಾಸ್ತಿ ಯಾರನ್ನೂ ಕೇಳೋಕ್ಕೆ ಹೋಗ್ತಾ ಇರಲಿಲ್ಲ. ನನ್ನ ಫ್ರೆಂಡ್ಸ್ಗಳು ಮತ್ತು ಫ್ಯಾಮಿಲಿ ಫ್ರೆಂಡ್ಸು ಆಗಿರ್ಬೋದು, ಆಫೀಸ್ ಕೊಲೀಗ್ಸ್ ಆಗಿರ್ಬೋದು, ಈ ಥರ ಸರೌಂಡಿಂಗಲ್ಲಿ ನಾನು ಕೇಳ್ಕೊಂಡಿದ್ದೀನಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳಿ. ಅದು ಅಲ್ಲದೆ ಬೇರೆ ಯೂಟ್ಯೂಬ್ ಚಾನಲಲ್ಲಿ ಯಾರ್ಯಾರು ವ್ಯೂವರ್ಸ್ ಇರ್ತಾರೆ ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ನಂಗೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಬಟ್ ನನಗೆ ಆ ಡೇಟ್ ಟೈಮ್ ಅಂದರೆ ಡೇಟ್ ಟೂ ತೌಸಂಡ್ ಸೆವೆಂಟೀನಲ್ಲಿ ಲಾಗಿನ್ ಆಗಿರೋದ್ರಿಂದ ನನಗೆ ಅದು ಮಾನಿಟೈಸೇಷನ್ ಆಗುತ್ತೋ ಇಲ್ವೋ ಅಂತಲೂ ಗೊತ್ತಿಲ್ಲ. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ, ಆ ಪ್ಲಾಟ್ಫಾರ್ಮ್ ಆ ಯೂಟ್ಯೂಬ್ ಚಾನಲ್ನ ನಾನು ಮೆಮೊರಿ ರೀಕ್ರಿಯೇಟ್ ಮಾಡೋಕ್ಕೋಸ್ಕರ ನಾನು ಓಪನ್ ಮಾಡ್ಕೊಂಡಿದ್ದೆ. ಅದಕ್ಕೋಸ್ಕರ ನಾನು ಅದೇನೇನು ಮಾಡ್ತಾಯಿದ್ದೀನಿ ಇವಾಗ, ಇವತ್ತಿಗೆ ನಾನು ಅದನ್ನು ಸ್ಟಾಪ್ ಮಾಡ್ತಾಯಿದ್ದೀನಿ. ಇನ್ನು ಮೇಲೆ ನಾನು ಏನು ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ ಅಂದರೆ, ಒಂದು ಯೂಟ್ಯೂಬ್ ಚಾನಲ್ನ ಓಪನ್ ಮಾಡೋಣ, ಅದರಲ್ಲಿ ನಾನು ವರ್ಕ್ ಮಾಡೋಣ. ಏಕೆಂದರೆ ಅಲ್ಲಿಗೆ ನಾನು ಒಂದು ವ್ಲಾಗ್ ಮಾಡಬೇಕು ಅಂತ ಹೇಳಿದ್ರೆ ನಮ್ಗೆ ಹತ್ತತ್ರ ತ್ರೀಯಿಂದ ಫೋರ್ ಅವರ್ಸ್ ಬೇಕು ಯೂಟ್ಯೂಬ್ ಮಾಡ್ಕೊಂಡು ಅಲ್ಲದೇ, ಅಂದರೆ ವೀಡಿಯೋ ಮಾಡ್ಕೊಳ್ಳೋದು ಅಲ್ಲದೇ ಅದನ್ನು ಎಡಿಟ್ ಮಾಡೋಕ್ಕೆ, ಅದಕ್ಕೆ ವಾಯ್ಸ್ ಓವರ್ ಕೊಡೋಕ್ಕೆ, ಅದಕ್ಕೆಲ್ಲ ಸ್ವಲ್ಪ ಕಟ್ ಆ್ಯಂಡ್ ಪೇಸ್ಟ್ ಎಲ್ಲ ಇರುತ್ತಲ್ಲ, ಅದಕ್ಕೆ ಒಂದು ಆಲ್ಮೋಸ್ಟ್ ಒಂದು ತ್ರೀ ಟು ಫೋರ್ ಅವರ್ಸ್ ಬೇಕು ನಮಗೆ. ಆಮೇಲೆ ನಾನು ಟೈಮ್ ಅದಕ್ಕೆ ಟೈಮ್ ಹಾಕ್ತಾಯಿದ್ದೀನಿ, ನಂದು ಒಂದು ಮೆಮೊರೀಸ್ ಕ್ರಿಯೇಟ್ ಆಗ್ತಾಯಿದೆ, ನಂದು ಏನೋ ಒಂದು ಯೂಟ್ಯೂಬ್ ಚಾನಲ್ ಹೋಗ್ತಾ ಇದೆ ಅಂತ ನನಗೇನು ಪ್ರಾಬ್ಲಮೇ ಇರಲಿಲ್ಲ. ಬಟ್ ತುಂಬ ಜನ ನನಗೆ ಕೇಳ್ತಾ ಇದ್ದಿದ್ದಷ್ಟೇ, ಯೂಟ್ಯೂಬ್ ಚಾನಲ್ ಅಂದ ತಕ್ಷಣ ಎಷ್ಟು ಜನ ಸಬ್ಸ್ಕ್ರೈಬರ್ ಇದ್ದಾರೆ, ಎಷ್ಟು ಅರ್ನ್ ಮಾಡ್ತಾ ಇದ್ದೀರಾ ನೀವು, ಯೂಟ್ಯೂಬ್ಗೋಸ್ಕರ ತಾನೇ ಅರ್ನ್ ಮಾಡೋಕ್ಕೋಸ್ಕರ ತಾನೇ ನೀವು ಮಾಡ್ತಿದ್ದೀರಾ, ಓ ನನಗೆ ಗೊತ್ತು ಬಿಡಿ, ಈ ಥರ ತುಂಬ ಜನ ಹೇಳಿದ್ದಾರೆ ನನಗೆ. ಅವ್ರಿಗೆ ನಾನು ಹೇಳಿದ್ರೆ ಅವ್ರನ್ನ ಅವ್ರನ್ನ ಅದನ್ನು ಅರ್ಥ ಮಾಡ್ಕೊಡ್ತಾರೋ ಇಲ್ವೋ ಅಂತಲೇ ಗೊತ್ತಿಲ್ಲ. ಯಾಕಂದರೆ ಇದ್ರ ಡೌಗಳು ನನಗೆ ಗೊತ್ತು ಅಂತಲೇ ಹೇಳ್ತಾರೆ ತುಂಬ ಜನ. ಯಾಕಂದರೆ ಇಲ್ಲ, ನಾನು ಇದನ್ನು ಅರ್ನ್ ಮಾಡೋಕ್ಕೋಸ್ಕರ ಮಾಡ್ತಾಯಿಲ್ಲ, ರೀಕ್ರಿಯೇಟ್ ಮಾಡೋಕ್ಕೋಸ್ಕರ, ನನ್ನ ಮೆಮೊರೀಸ್ನ ನಾನು ರೀಕ್ರಿಯೇಟ್ ಮಾಡೋಕ್ಕೋಸ್ಕರ ನಾನು ಮಾಡ್ಕೊತಿರೋದು ಯೂಟ್ಯೂಬ್ನ ಅಂತ ಹೇಳಿದ್ರೆ ಯಾರೂ ನಂಬ್ತಾನೇ ಇರಲಿಲ್ಲ. ಬಟ್ ಸೀರಿಯಸ್ಲಿ ನಾನು ಅದನ್ನು ಮೆಮೊರಿಗೋಸ್ಕರನೇ ನಾನು ಯೂಟ್ಯೂಬ್ನ ಕ್ರಿಯೇಟ್ ಮಾಡಿದ್ದು. ಬಟ್ ಅರ್ನ್ ಮಾಡಬೇಕು ಅಂತೆಲ್ಲ ಇರಲಿಲ್ಲ. ಬಟ್ ಈಗ ನಾನು ಈ ಚಾನಲ್ನ ಓಪನ್ ಮಾಡಿರೋದು ಅರ್ನ್ ಮಾಡಬೇಕು, ನನ್ನದೇ ಆದ ಯೂಟ್ಯೂಬಲ್ಲಿ ಪ್ಲಾಟ್ಫಾರ್ಮ್ನ ನಾನು ಏನಪ್ಪ ಗುರುತಿಸ್ಕೊಳ್ಬೇಕು, ಮತ್ತು ನನ್ನದೇ ಆದ ಒಂದು ಪರ್ಸ್ನಲ್ಸ್ನ ನೀವು ಯಾರಿಗಾದ್ರೂ ಶೇರ್ ಮಾಡ್ಕೊಬೇಕು ಅಂತಲೇ ನಾನು ಈ ವಿಡಿಯೋ ಯೂಟ್ಯೂಬ್ನ ಚಾನಲ್ನ ಸಾರಿ ಯೂಟ್ಯೂಬ್ ಚಾನಲ್ನ ಓಪನ್ ಮಾಡ್ತಿರೋದು. ಸೊ ಅದಕ್ಕೋಸ್ಕರ ನಾನು ಸ್ಟಾಪ್ ಮಾಡ್ತಿದ್ದೀನಿ ಅಷ್ಟೇ. ಸೊ ಇದು ಬಂದ್ಬಿಟ್ಟು ನನ್ನ ಹೊಸ ಚಾನಲ್ಲು, ಸೇಮ್ ಏನಿಲ್ಲ, ಜಸ್ಟ್ ಹೆಸರು ಚಿಕ್ಕದಾಗಿ ಮಾಡಿದ್ದೀನಿ ಅಷ್ಟೇ, ಜಾಸ್ತಿ ದೊಡ್ಡದಾಗಿತ್ತು, ತುಂಬ ಚಿಕ್ಕದಾಗಿ ಮಾಡಿದ್ದೀನಿ ಅಷ್ಟೇ. shrunadi Kannada vlogs shrunadi vlogs ಅಂತ ಮಾಡಿದ್ದೀನಿ ಅಷ್ಟೇ. ಅದಕ್ಕಿಂತ ಜಾಸ್ತಿ ಏನು ಎಲಾಬ್ರೇಟ್ ಆಗಿ ಅಥವಾ ಆ ಚಾನಲ್ ನೇಮ್ನ ನಾನು ಬಿಟ್ಕೊಡ್ಬೇಕು ಬಿಟ್ಟು ಹೋಗ್ಬಾರ್ದು ಅಂತ ಹೇಳ್ಬಿಟ್ಟು ನನ್ನ ಹತ್ರ ನಾನು ಆ ಥರ ಇಟ್ಕೊಂಡಿದ್ದೀನಿ. ನಂಗೆ ಅದು ತುಂಬ ನೇಮ್ ತುಂಬ ಇಷ್ಟ ಆಗಿತ್ತು, shrunadi shrunadi ಅಂತ ಹೇಳಿ. ಯಾಕಂದರೆ ನನ್ನ ಹೆಸರು ಶ್ರುತಿ ಅಂತ ಹೇಳಿ, ಮತ್ತು ನನ್ನ ಹಸ್ಬೆಂಡ್ ಹೆಸರು ನಂದಿ ಅಂತ ಹೇಳಿ, ಇಬ್ಬರ ಹೆಸರು ನಾನು ಮಿಸ್ ಮಾಡಿ, ಅಂದರೆ ಒಂದು ಒಂದು ಚಾನಲ್ ಅದಾಗಿರ್ಬೋದು, ಏನರಲ್ಲಾಗಿರ್ಬೋದು, ನಂದು ಮತ್ತು ನನ್ನ ನನ್ನ ಹಸ್ಬೆಂಡ್ ಹೆಸರು ಯಾವುದೇ ಕಾರಣಕ್ಕೂ ದೂರ ಆಗಬಾರ್ದು, ಅವ್ರ ನನ್ನ ಹೆಸರು ಮತ್ತು ನನ್ನ ಹಸ್ಬೆಂಡ್ ಹೆಸರು ಯಾವಾಗಲೂ ಜೊತೇಲಿರಬೇಕು ಅಂತ ಹೇಳಿ ನಾನು ಈ ಥರ ಒಂದು ಐಡಿಯಾ ಹುಡುಕಿ ಆ ಚಿಕ್ಕ ಒಂದು ಹೆಸರನ್ನ ಫೈಂಡ್ ಔಟ್ ಮಾಡಿದ್ದೀನಿ. ಅದಕ್ಕೋಸ್ಕರ ಆ ಚಾನಲ್ ನೇಮ್ನ ಈ ಚಾನಲ್ನಲ್ಲಿ ಸ್ವಲ್ಪ ಚಿಕ್ಕದಾಗಿ ಮಾನಿಟೈ ಅಂದರೆ ಸ್ವಲ್ಪ ಚೇಂಜ್ ಮಾಡಿದ್ದೀನಿ ಅಷ್ಟೇ, ಅದು ಬಿಟ್ಟರೆ ಇನ್ನೇನಿಲ್ಲ. ಓಕೆ ಫೈನ್. ಈಗ ನಾನು ಏನಕ್ಕೆ ಆ ಚಾನಲ್ನ ಕ್ಲೋಸ್ ಮಾಡಿದೆ ಅಂತ ಹೇಳ್ಬಿಟ್ಟು ನಿಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ, ಆಲ್ಮೋಸ್ಟು ನಿಮಗೆಲ್ಲ ಗೊತ್ತಾಗಿದೆ ಅಂತ ಅಂದ್ಕೊತೀನಿ. ಮತ್ತು ಇದು ನನ್ನ ಚಾನಲು ಫಸ್ಟ್ ವೀಡಿಯೋ. ನನ್ನ ಹೆಸರು ಶ್ರುತಿ ಅಂತ ಹೇಳಿ, ನಾನೊಂದು ತುಂಬ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಹುಡುಗಿ. ಎಲ್ಲರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂಗೆ ಸಪೋರ್ಟ್ ಮಾಡಿ. ನಾನು ಬಂದು ಒಂದು ಒಂದು ಪ್ರೈವೇಟ್ ಕಂಪ್ನೀಲಿ ಕೆಲಸ ಮಾಡ್ತೀನಿ, ಮತ್ತು ಹೌಸ್ ವೈಫು ಸಹ ಹೌದು. ಹೌಸ್ ವೈಫ್ ಅಂದರೆ ಮನೆಯಲ್ಲೇ ಕೆಲಸ <laughs> ಮಾಡೋಲ್ಲ, ಹೌಸ್ ಹೊರಗಡೆನೂ ಕೆಲಸ ಮಾಡ್ತೀನಿ. ಹೊರಗಡೆ ಕೆಲಸ ಮಾಡ್ತೀನಿ ಅಂತ ಹೇಳ್ತಾಳೆ, ಈ ಕಡೆ ಹೌಸ್ ವೈಫ್ ಅಂತ ಹೇಳಿ ಕನ್ಫ್ಯೂಸ್ ಆಗಿಬಿಟ್ಟಿದ್ದಾಳೆ ಅಂತ ಅಂದ್ಕೊಂಬೇಡಿ. ಮನೇಲೂ ಕೆಲಸ ಮಾಡಬೇಕು, ವೈಫ್ ಅಂದಮೇಲೆ ಫ್ಯಾಮಿಲಿ ಅಂದಮೇಲೆ ಮಾಡಲೇಬೇಕಾಗತ್ತೆ. ಹೊರಗಡೆನೂ ಕೆಲಸ ಮಾಡ್ತೀನಿ, ಮನೇಲೂ ಕೆಲಸ ಮಾಡ್ತೀನಿ.
ಮತ್ತು ಈ ವಿಡಿಯೋದಲ್ಲಿ ನೀವು ಬಂದ್ಬಿಟ್ಟು ನನ್ನ ಲೈಫ್ ಸ್ಟೈಲ್ ಯಾವ ಥರ ಇರುತ್ತೆ ಅಂತ ಹೇಳ್ಬಿಟ್ಟು ವೀಡಿಯೋ ನೋಡ್ಬೋದು. ಮತ್ತು ಶಾಪಿಂಗ್ vlogs ಆಗಿರ್ಬೋದು, ಯಾವ ಏರಿಯಾದಲ್ಲಿ ಶಾಪಿಂಗ್ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದು ನಾನು ಬೇಕಾದ್ರೆ ನಿಮಗೆ ಇನ್ಫಾರ್ಮೇಷನ್ನ ಕೊಡ್ತೀನಿ, ನಾನು ಎಲ್ಲೆಲ್ಲಿ ಶಾಪಿಂಗ್ ಮಾಡ್ತೀನಿ ಅಂತ ಹೇಳಿ. ಮತ್ತು ನಂದು ಪ್ಲೇಸ್ ಎಕ್ಸ್ಪ್ಲೋರ್ ಅಂದರೆ ಯಾವ ಪ್ಲೇಸ್ಗಾದರೂ ಹೋದಾಗ ಎಕ್ಸ್ಪ್ಲೋರ್ ಮಾಡೋದು ಅದನ್ನು ವೀಡಿಯೋನ ನೋಡ್ಬೋದು. ಮತ್ತು ಅಡುಗೆದು ಬಂದು ನಾನು ಅಷ್ಟು ಅಡುಗೆ ಮಾಡೋಕ್ಕೆ ಬರೋಲ್ಲ. ಅಡುಗೆ ಆಲ್ಮೋಸ್ಟ್ ಒಂದು seventy percent sixty percent seventy percent ಅಷ್ಟೇ ನಾನು ಚೆನ್ನಾಗಿ ಮಾಡೋದು. ಹಂಡ್ರೆಡ್ ಪರ್ಸೆಂಟ್ ಆಗಿರ್ಬೋದು, ನೈಂಟಿ ಪರ್ಸೆಂಟ್ ಆಗಲಿ ನಂಗೆ ಚೆನ್ನಾಗಿ ಮಾಡೋಕ್ಕೆ ಬರೋಲ್ಲ. ಸೊ ನಾನು ಯಾವ ಅಡುಗೆ ಚೆನ್ನಾಗಿ ಮಾಡ್ತೀನಿ ಅದನ್ನು ಮಾತ್ರ ನಿಮ್ಮ ಹತ್ರ ಶೇರ್ ಮಾಡ್ಕೊತೀನಿ, ಇಲ್ಲಾಂದರೆ ಮಾಡೋಕ್ಕಾಗಲ್ಲ. ಮತ್ತು ನಿಮಗೇನಾದರೂ ಯಾವ ಇನ್ಫಾರ್ಮೇಷನ್ ಅಂದರೆ ಯಾವುದ್ರ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಬೇಕು, ಇಲ್ಲ ಇದ್ರ ಬಗ್ಗೆ ವೀಡಿಯೋ ಮಾಡಿ ಅಂತ ಹೇಳಿದ್ರೆ ನಾನು ಆದಷ್ಟು ಟ್ರೈ ಮಾಡ್ತೀನಿ ಆ ಥರ ವೀಡಿಯೋ ಮಾಡೋಕ್ಕೋಸ್ಕರ. ಸೊ ಇಷ್ಟೇ ನನ್ನ ವೀಡಿಯೋದಲ್ಲಿ ಇರುತ್ತೆ, ಕಂಟೆಂಟ್ ಇಲ್ಲ ಅಂತ ಹೇಳ್ತಾ ಇಲ್ಲ. ನಾನು ಡೈಲಿ ಏನು ರುಟೀನ್ ಇರುತ್ತಾಗಿರ್ಬೋದು, ಮತ್ತು ಏನು ಇದೆ ಅದನ್ನು ನಾನು ನಿಮಗೆ ಎಕ್ಸ್ಪ್ಲೋರ್ ಮಾಡ್ತೀನಿ ಅಥವಾ ವ್ಲಾಗ್ನ ಅಪ್ಲೋಡ್ ಮಾಡ್ತೀನಿ ಈ ವಿಡಿಯೋದಲ್ಲಿ. ಮತ್ತು ಎಲ್ಲರೂ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಂಗೆ ಸಪೋರ್ಟ್ ಮಾಡಿ, ಮತ್ತು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಮಾಡಿ, ಮಿಸ್ ಮಾಡ್ದೇನೆ. ಮತ್ತು ಈ ಚಾನಲ್ ನಾನು ಅರ್ನ್ ಮಾಡೋಕ್ಕೋಸ್ಕರನೇ ಓಪನ್ ಮಾಡಿರೋದು. ಯಾರಾದರೂ ಹಳೆ ಚಾನಲ್ ಆಗಿರ್ಬೋದು, ಹೊಸ ಚಾನಲ್ ಆಗಿರ್ಬೋದು, ಯಾರಾದರೂ ನೋಡೋದು ದಯವಿಟ್ಟು ನಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನ್ನ ಹಳೆ ಚಾನಲ್ ಇದೆಯಲ್ಲ, ಆ ಸಬ್ ಆ ಪ್ಲಾಟ್ಫಾರ್ಮ್ಗೂ ಹೋಗ್ಬಿಟ್ಟು ನಾನು ಇನ್ಫಾರ್ಮೇಷನ್ ಮಾಡ್ತೀನಿ. ಯಾಕಂದರೆ ಆ ಚಾನಲಲ್ಲಿ ಬಂದ್ಬಿಟ್ಟು ಫೋರ್ ತರ್ಟಿ ಟು ಸಬ್ಸ್ಕ್ರೈಬರ್ ಇದ್ದಾರೆ. ಆ ಚಾನಲ್ ಅಂದರೆ ಫೋರ್ ತರ್ಟಿ ಟು ಅಂದರೆ ಕಮ್ಮಿ ಅಲ್ಲ, ನಿಜವಾಗ್ಲೂ ತುಂಬ ಹ್ಯೂಜ್ ಅಂತಲೇ ಹೇಳ್ಬೋದು ಸಬ್ಸ್ಕ್ರೈಬರು. ಸೊ ಅಲ್ಲೂ ಹೋಗಿ ಇನ್ಫಾರ್ಮ್ ಮಾಡ್ತೀನಿ. ಬಟ್ ನೀವು ಯಾರು ಫ್ರೆಶ್ ಆಗಿ ನೋಡ್ತಾ ಇದ್ದರೆ, ಇಲ್ಲ ಹೊಸಬ್ರು ಯಾರಾದ್ರು ನೋಡ್ತಾ ಇದ್ದರೆ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಸಪೋರ್ಟ್ ಮಾಡಿ. ಮಿಸ್ ಮಾಡದೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನಗೆ ಹೆಲ್ಪ್ ಮಾಡಿ, ಹೆಲ್ಪ್ ಅಲ್ಲ ಸಾರಿ ಸಪೋರ್ಟ್ ಮಾಡಿ. Thank you so much. Love you all, bye.